ದೀಪಾವಳಿ ನಿಮಿತ್ತ ಕಾರವಾರ ಮಾರುಕಟ್ಟೆಯಲ್ಲಿ ಗ್ರಾಹಕರ ಓಡಾಟ ಹೆಚ್ಚಾಗಿದ್ದು, ವ್ಯಾಪಾರದ ವಹಿವಾಟುಗಳಿಂದ ಹಬ್ಬದ ವಾತಾವರಣ ಕಳೆಕಟ್ಟಿದೆ. ಕಾರವಾರ ನಗರದ ಹೂವಿನ ಚೌಕ, ಎಂಜಿ ರಸ್ತೆ, ಸವಿತಾ ವೃತ್ತ ಹಾಗೂ ಅಂಬೇಡ್ಕರ್ ವೃತ್ತದ ರಸ್ತೆ ಬದಿಗಳಲ್ಲಿ ಹೂವಿನ ಅಂಗಡಿಗಳನ್ನು ತೆರೆಯಲಾಗಿದೆ. ಹಬ್ಬದ ವ್ಯಾಪಾರಕ್ಕಾಗಿಯೇ ಕೆಲವರು ಹೊರ ಜಿಲ್ಲೆಗಳಿಂದ ಚೆಂಡು ಹೂವು ತಂದಿದ್ದರಿಂದ ರಸ್ತೆಯ ಇಕ್ಕೆಲಗಳಲ್ಲಿ ಹೂವಿನ ರಾಶಿಗಳು ಕಂಗೊಳಿಸುವಂತಾಗಿದೆ. ಮಾರುಕಟ್ಟೆಯಲ್ಲಿ ವಿವಿಧ ಬಣ್ಣದ ಚೆಂಡು ಹೂವು, ಸೇವಂತಿಗೆ, ಕನಕಾಂಬರಿ, ಮಲ್ಲಿಗೆ, ಕಣ್ಗಲೆ, ಗುಲಾಬಿ, ಕೇದಿಗೆ ಹಾಗೂ ಇತರೆ ಹೂವಿನ ಮಾಲೆಗಳು ಕಂಗೊಳಿಸುತ್ತಿವೆ. ಇನ್ನು ಕಾರವಾರದಲ್ಲಿ ಭಾನುವಾರದ ಸಂತೆ ಕೂಡ ಇರುವುದರಿಂದ ಗ್ರಾಹಕರ ಓಡಾಟ ಕೂಡ ಜಾಸ್ತಿಯಾಗಿದೆ. ಹಿಂದೂ ಸಂಪ್ರದಾಯದಂತೆ ನೀರು ತುಂಬುವ ಹಂಡೆಗೆ ಹಿಂಡ್ಲಬಳ್ಳಿಯನ್ನ ಕಟ್ಟಿ ಮರುದಿನ ಅದರ ನೀರಿನಿಂದ ಅಭ್ಯಂಜನ ಸ್ನಾನ ಮಾಡಿ ಹಬ್ಬ ಆಚರಿಸಲಾಗುತ್ತದೆ. ಅಲ್ಲದೆ ನಗರ ಪ್ರದೇಶಗಳಲ್ಲಿ ಈ ಹಿಂಡ್ಲಬಳ್ಳಿಯು ವಿರಳವಾಗಿದ್ದರಿಂದ ಈ ಬಳ್ಳಿಗೆ ನಗರದ ಗ್ರಾಹಕರಿಂದಲೂ ಬೇಡಿಕೆ ಹೆಚ್ಚಾಗಿದೆ. ಮಾರುಕಟ್ಟೆಯಲ್ಲಿ 50 ರೂಪಾಯಿಗೆ 10ರಿಂದ 12 ಹಿಂಡ್ಲಕಾಯಿ ಮಾರಾಟವಾಗುತ್ತಿವೆ. ಗ್ರಾಮೀಣ ಭಾಗದ ಜಮೀನು, ಬೇಲಿ ಹಾಗೂ ಮುಳ್ಳುಗಂಟಿಗಳ ಮೇಲೆ ಸಾಮಾನ್ಯವಾಗಿ ಬೆಳೆಯುತ್ತದೆ. ಹಬ್ಬದ ಸಮಯದಲ್ಲಿ ಇದನ್ನು ಮಾರಾಟ ಮಾಡುವುದರಿಂದ ಗ್ರಾಮೀಣ ಭಾಗದ ಜನರಿಗೆ ಇದೊಂದು ಸಣ್ಣ ಆದಾಯದ ಮೂಲವಾಗಿದೆ. ಸದ್ಯ ಒಂದು ಕಟ್ಟಿಗೆ 20ರಿಂದ 40 ರೂಪಾಯಿವರೆಗೂ ಮಾರಾಟವಾಗುತ್ತಿದೆ. ಇದರೊಂದಿಗೆ ದೊಡ್ಲಿಕಾಯಿ, ಮೊಗೆಕಾಯಿ, ಇಬ್ಳಹಣ್ಣು, ಭತ್ತದ ಕದಿರು ಸೇರಿದಂತೆ ಅರಿಶಿಣದ ಎಲೆಗಳನ್ನು ಕೂಡ ಮಾರಾಟ ಮಾಡಲಾಗುತ್ತಿದೆ. ಪಿಂಗಾಣಿ ಹಾಗೂ ಮಣ್ಣಿನ ವಿಧ ವಿಧದ ಹಣತೆಗಳು ಗ್ರಾಹಕರನ್ನು ಆಕರ್ಷಿಸುತ್ತಿವೆ. ವಿವಿಧ ಆಕಾರ ಮತ್ತು ಗಾತ್ರದ ಹಣತೆಗಳನ್ನ ಕಂಡ ಮಹಿಳೆಯರು ಅಲಂಕಾರಕ್ಕಾಗಿ ಖರೀದಿಸಲು ಮುಂದಾಗಿದ್ದರು. ಜೊತೆಗೆ ಆಕಾಶ ಬುಟ್ಟಿಗಳು, ಪ್ಲಾಸ್ಟಿಕ್ ಹೂಬಳ್ಳಿಗಳು, ವಿದ್ಯುತ್ ದೀಪಾಲಂಕಾರದ ವಿಭಿನ್ನತೆಗಳು ಮಾರುಕಟ್ಟೆಗೆ ಲಗ್ಗೆ ಇಟ್ಟಿವೆ. ಹಾಗಾಗಿ ನಗರವು ಗ್ರಾಹಕರಿಂದ ತುಂಬಿದ್ದು ಹಬ್ಬದ ತಯಾರಿಯ ಕಳೆ ಕಟ್ಟಿದೆ. ನಗರದಲ್ಲಿರುವ ವಾಹನಗಳ ವಾಷಿಂಗ್ ಸೆಂಟರ್ನಲ್ಲೂ ವಾಹನಗಳ ದಟ್ಟಣೆ ಕಂಡುಬಂತು. ಸಂಪ್ರದಾಯದಂತೆ ಲಕ್ಷ್ಮೀ ಪೂಜೆ ದಿನ ವಾಹನಗಳಿಗೆ ಪೂಜೆ ಮಾಡುವುದರಿಂದ ತಮ್ಮ ವಾಹನಗಳನ್ನ ಸ್ವಚ್ಛವಾಗಿಟ್ಟುಕೊಳ್ಳಲು ಗ್ರಾಹಕರು ವಾಷಿಂಗ್ ಸೆಂಟರ್ ಬಳಿ ಮುಗಿಬಿದ್ದಿದ್ದರು. ಹೀಗಾಗಿ ವಾಟರ್ ವಾಶ್ ಘಟಕಗಳಲ್ಲಿ ಹೆಚ್ಚಿನ ವಾಹನಗಳು ಕಂಡುಬಂದವು. ಸಂಜೆ ವೇಳೆ ಸುರಿದ ಮಳೆಯಿಂದಾಗಿ ವಾರದ ಸಂತೆಗೆ ತೊಂದರೆಯೂ ಆಯಿತು. Canara Plus News, Karwar.